ವಿದ್ಯಾರ್ಥಿಗಳೇ, ಈ ವರ್ಷ ನಡೆದಿರ್ತಕ್ಕಂಥ 2024ರಲ್ಲಿ ನಡೆದಿರ್ತಕ್ಕಂಥ SLC ವಾರ್ಷಿಕ ಪರೀಕ್ಷೆಯಲ್ಲಿ SLC ಗಣಿತ ಪತ್ರಿಕೆಯನ್ನು ನಾನು ಹಿಂದಿನ ಎರಡು ವಿಡಿಯೋಗಳಲ್ಲಿ 25ನೇ ಕ್ವಶನ್ ತನಕ ನೋಡಿದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಗೊಂಡಿದ್ದೀನಿ. ಈ ಸತಿ ನಮಗೆ ಈ ಪರೀಕ್ಷೆ ವಾರ್ಷಿಕ ಪರೀಕ್ಷೆ 2ರಲ್ಲಿ ನಡೀತಕ್ಕಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಕಂಟಿನ್ಯೂ ಮಾಡಿದ್ದೀನಿ ಇದನ್ನು. ಇದರಲ್ಲಿ ಈ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಸರಾಸರಿಯನ್ನು ನಾವು ಮೂರು ವಿಧಾನದಲ್ಲಿ ಕಂಡುಹಿಡಿಯಬಹುದು: ನೇರ ವಿಧಾನ, ಹಾಗೆಯೇ ಅಂದಾಜು ಮತ್ತು ಹಂತ ವಿಚಲನ ವಿಧಾನದಿಂದ. ನಾನು ನೇರ ವಿಧಾನದಿಂದಲೇ ತಗೊಳ್ತೀನಿ. 2ರಿಂದ 6, 7ರಿಂದ 11, ಹಾಗೆಯೇ 12ರಿಂದ 16, 17ರಿಂದ 21 ಮತ್ತು 22ರಿಂದ 26 ಇದೆ. ಆವೃತ್ತಿ ಕೊಟ್ಟಿದ್ದಾನೆ. ಮಧ್ಯ ಬಿಂದುವನ್ನು ತಗೊಳ್ಳೋಣ. ಮಧ್ಯ ಬಿಂದು ಅದಾದ ಮೇಲೆ XI FI, ಇದು ನಮ್ಮದು XI, ಇದು FI, ಇದು ವರ್ಗಾಂತರ ಅಥವಾ ಕ್ಲಾಸ್ ಇಂಟರ್ವಲ್ ಅಂತಂದೇಳಿ ಕರಿತೀವಿ. 2 6 ಮಧ್ಯಬಿಂದುವನ್ನು ಕಂಡುಹಿಡಿಬೇಕಾದ್ರೆ upper limit plus lower limit divided by 2, 6 plus 2 by 2, 8 by 2 is equal to 4 ಆಗುತ್ತೆ. ಇದು 4. ಹಾಗೆಯೇ 11 ಪ್ಲಸ್ 7 18 ಬೈ 2 ಅಂದರೆ 9 ಆಗುತ್ತೆ. ಹಾಗೆಯೇ 16 ಪ್ಲಸ್ 12 28, ಅದರ ಡಿವೈಡೆಡ್ ಬೈ ಮಾಡಿದರೆ 14 ಆಗುತ್ತೆ. ಹಾಗೆಯೇ ನೆಕ್ಸ್ಟು 21 17 ಅಂದರೆ ಇಲ್ಲಿ ಐದೈದು ಡಿಫ್ರೆನ್ಸ್ ಇರೋದು ನಮಗೆ ಗೊತ್ತಾಗುತ್ತೆ. ಆ ಐದೈದು ಡಿಫ್ರೆನ್ಸ್ ನಾವು ಸೇರಿಸ್ಕೊಂಡು ನೇರವಾಗಿ ಬರೆಯೋಕ್ಕೂ ಬರುತ್ತೆ. 14 5 19, 19 5 24, 4 ಪ್ಲಸ್ 5 9 ಪ್ಲಸ್ 5 14 ಪ್ಲಸ್ 5 19 ಪ್ಲಸ್ 5 ಅಂತ ತಗೋಬೋದು. ಅಂದರೆ ಇಲ್ಲಿ ಇಂಟರ್ವಲ್ಗಳು ಇರ್ತಕ್ಕಂಥ ಅಂತರ ಒಂದೇ ಆಗಿದ್ದಾಗ ನಾವು ಮಾಡೋದಕ್ಕೆ ಬರುತ್ತೆ. ಹಾಗೆಯೇ XI FIಯನ್ನು ತಗೊಂಡ್ರೆ 4 2 8, 9 4 36, ಹಾಗೆಯೇ 14 5 70, 19 3 57, 24 1 24. ಅಷ್ಟು ಕೂಡಿಬಿಟ್ರೆ sigma FI XI is equal to 8 6 14, 14 4 18, 18 7 25, 5 ದಶಕ ಹಾಗೆಯೇ ನೆಕ್ಸ್ಟು ಏಳು ಮೂರು 10, 15, ಎರಡು 17, ಎರಡು 19, 195 ಆಯಿತು. ಸರಾಸರಿಯನ್ನು ಕಂಡುಹಿಡಿಯೋದಕ್ಕೆ ಬಳಸ್ತಕ್ಕಂಥ X bar is equal to sigma F I X I sigma F I is equal to 195 by 15. ಅಂದರೆ 15 ಅಂದರೆ ಇದು ನಾಲ್ಕು ಎರಡು ಆರು, ಆರು ಐದು 11, 11 ಮೂರು 14, ಒಂದು 15. Sigma F I is equal to 15. ಅಲ್ಲಿಗೆ ನಾವು 15ರಿಂದ ನಾವು ಭಾಗಿಸಿದಾಗ 15 ಅಂದರೆ 15 ಆಗುತ್ತೆ, ಐದು ಉಳಿತು, ನಾಲ್ಕು ಉಳಿತು, 15 ಮೂರಲೆ 45. ಅಂದರೆ 195, 15 ಒಂದಲೇ 15, ನಾಲ್ಕು ಐದು, 15 ಮೂರಲೆ 45. ಅಲ್ಲಿಗೆ ನಮಗೆ ಸರಾಸರಿ X bar is equal to 13 ಆಗ್ತಕ್ಕಂಥದ್ದು. ಇದು ಸರಾಸರಿಯನ್ನು ಕಂಡುಹಿಡಿತಕ್ಕಂಥದ್ದು. ಇದರದ್ದೇ ಚಾಯ್ಸ್ ಇದೆ. ಇದು ಈ ಕೆಳಗಿನ ದತ್ತಾಂಶಗಳಿಗೆ ಬಹುಲಕವನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಬಹುಲಕವನ್ನು ಕಂಡುಹಿಡಿಬೇಕಾದ್ರೆ ನಾವು ಯಾವುದು ಒಂದರಿಂದ ಐದು, ಐದರಿಂದ ಒಂಬತ್ತು, ಒಂಬತ್ತರಿಂದ 10. ಬಹುಲಕ ಅಂತಂದೇಳಿದ್ರೆ ಯಾವುದು ಜಾಸ್ತಿ ಪುನರಾವರ್ತನೆ ಆಗಿರುತ್ತೋ ಅದನ್ನು ನಾವು ಬಹುಲಕ ಅಂತಂದೇಳಿ ಕನ್ಸಿಡರ್ ಮಾಡ್ತೀವಿ. ಇದರಲ್ಲಿ ಬಹುಲಕವನ್ನು ನಾವು ತಗೊಂಡ್ರೆ 13ರಿಂದ 17 ಅಂದರೆ 10 ಅಂತಕ್ಕಂಥದ್ದು ಆವೃತ್ತಿ ಹೆಚ್ಚಿಗೆ ಹೊಂದಿರತಕ್ಕಂಥದ್ದು. ಅದರಿಂದ ನಾವು ಬಹುಲಕವನ್ನು ವರ್ಗಾಂತರವನ್ನು 13 17 ಅಂತಕ್ಕಂಥದ್ದು ಬಹುಲಕಕ್ಕೆ ಬರ್ತಕ್ಕಂಥದ್ದು. ಹಾಗಾಗಿ ಇದರಲ್ಲಿ ನಾವು ಬಹುಲಕದ ಫಸ್ಟ್ನೇ ಸೂತ್ರವನ್ನು ತಗೊಳ್ಳೋಣ. ಬಹುಲಕ is equal to L plus F1 minus F0 2 F1 minus F0 F2 into H. ಅದರಲ್ಲಿ ಫಸ್ಟ್ ಒಂದು ಎಲ್ ಅಂತಂದು ಹೇಳಿದರೆ ಆವೃತ್ತಿ ಹೊಂದಿರತಕ್ಕಂಥದ್ದು, ಅಂದರೆ ಹೆಚ್ಚಿಗೆ ಆವೃತ್ತಿ ಹೊಂದಿರತಕ್ಕಂಥ ಕೆಳಮಿತಿಯನ್ನು ಎಲ್ ಅಂತ ಕನ್ಸಿಡರ್ ಮಾಡ್ಕೊಳ್ತೀವಿ. ಎಲ್ 13 ಆಗುತ್ತೆ. ಎಫ್ ಒನ್ ಅಂದರೆ ಯಾವುದು ಜಾಸ್ತಿ ಆವೃತ್ತಿ ಹೊಂದುತ್ತೋ ಅದು ಎಫ್ ಒನ್ ಆಗುತ್ತೆ. ಅದರ ಹಿಂದ್ಲದು ಎಫ್ ಝೀರೋ ಆಗುತ್ತೆ, ಅದರ ಮುಂದದು ಎಫ್ ಒನ್ ಆಗುತ್ತೆ, ಸಾರಿ ಎಫ್ ಟು ಆಗುತ್ತೆ. ಅಲ್ಲಿಗೆ ಎಫ್ ಒನ್ ಬೆಲೆ 10, ಎಫ್ ಝೀರೋ ಬೆಲೆ 7, ಎಫ್ ಟು ಬೆಲೆ 9. ಹೆಚ್ ಬೆಲೆ ಅಂದರೆ ಅಂತರ, ಐದರಾಗ ಒಂದು ಕಳೆದ್ರೆ ನಾಲ್ಕು, ಒಂಬತ್ತರಾಗ ಐದು ಕಳೆದ್ರೆ ನಾಲ್ಕು, ಅದರ ಡಿಫರೆನ್ಸ್ ಇರ್ತಕ್ಕಂಥದ್ದು. ಈಗ L F1 F0 F2 H ಎಲ್ಲವೂ ಸಿಕ್ತು. ಈ ಬೆಲೆಯನ್ನು ಹಾಕೋಣ.
ಅಲ್ಲಿಗೆ 13 ಎಲ್ ಬೆಲೆ, F1 10, F0 7, 2 into F1 10 minus F0 7 minus F2 9 into 4. ಅಲ್ಲಿಗೆ 13 ಪ್ಲಸ್ ಹತ್ತರಾಗ ಏಳು ಕಳೆದ್ರೆ ಮೂರು, 20 ಮೈನಸ್ ಒಂಬತ್ತು ಏಳು, ಎರಡು ಮೈನಸ್ ಇರೋದ್ರಿಂದ ಕೂಡಿದರೆ 16 ಇಂಟು ನಾಲ್ಕು ಆಯಿತು. 13 ಪ್ಲಸ್ ಮೂರು, ಇಪ್ಪತ್ತರಾಗ 16 ಕಳೆದ್ರೆ ನಾಲ್ಕು ಇಂಟು ನಾಲ್ಕು, ನಾಲ್ಕು ನಾಲ್ಕು ಕ್ಯಾನ್ಸಲ್ ಮಾಡಿಬಿಡೋಣ. 13 ಪ್ಲಸ್ ಮೂರು ಅಂದರೆ 16. ಅಂದರೆ ಅಲ್ಲಿಗೆ ನಮಗೆ ಬಹುಲಕ ಸಿಗ್ತಕ್ಕಂಥದ್ದು 16 ಆಗಿರ್ತಕ್ಕಂಥದ್ದು. ಇದು ಸರಾಸರಿ ಮತ್ತು ಬಹುಲಕವನ್ನು ಕಂಡುಹಿಡಿತಕ್ಕಂಥದ್ದಾಗಿದೆ. ಈ ವಿಡಿಯೋದಲ್ಲಿ ಇದಿಷ್ಟನ್ನು ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಮುಂದಿನ ಕ್ವಶನನ್ನು ತಗೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.